ನನಗೆ ತುಂಬ ಕಮೆಂಟ್ಸ್ ಬರ್ತಾಯಿತ್ತು, ನಮಗೊಂದು ಮಾಯ್ಶ್ಚರೈಸಿಂಗ್ ಕ್ರೀಮ್ ಬೇಕು, ಒಂದು ವೈಟ್ನಿಂಗ್ ಕ್ರೀಮ್ ಬೇಕು, ಅದು ನಾವು ಡೇ ಕ್ರೀಮಾಗೂ ಯೂಸ್ ಮಾಡಬೇಕು ಅಂತ. ಆ ನಿಟ್ಟಿನಲ್ಲಿ ನಾನು ಇವತ್ತು ಒಂದು ಮನೇಲಿ ಅದಕ್ಕೆ 3 ಪದಾರ್ಥ ಯೂಸ್ ಮಾಡಿದ್ದೀನಿ. ಹೆಸರು ಕಾಳು ಬಗ್ಗೆ ನಾನು ಹೇಳೋದೇ ಇಲ್ಲ, ವೆರಿ ಗುಡ್ ಬ್ಲೀಚಿಂಗ್ ಏಜೆಂಟ್. ಅದಕ್ಕೆ ಅಕ್ಕಿ ಮತ್ತು ಬಾದಾಮಿ ಹಾಕಿ 3 ಇಂಗ್ರೀಡಿಯೆಂಟ್ ಹಾಕಿ, ಬಾದಾಮಿ ನಾನು ಹೇಳಿದ್ದೀನಿ ವೈಟ್ನಿಂಗ್ ಮತ್ತು ಮಾಯ್ಶ್ಚರೈಸರ್ ಕೊಡುತ್ತೆ ಅಂತ. ಇವತ್ತು ಒಂದು ಅದ್ಭುತವಾದ ಒಂದು ಕ್ರೀಮ್ ತಂದಿದ್ದೀನಿ, ಹೋಮ್ ಮೇಡ್ ಕ್ರೀಮು. ತುಂಬ ಈಸಿ ಮಾಡೋದು ಮತ್ತು ಕೇವಲ ಮನೇಲಿರೋ ಪದಾರ್ಥಗಳನ್ನ ಬಳಸಿ ಮಾಡಿದ್ದೀನಿ. ಇದನ್ನು ನೀವು 15 ದಿನ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಸೊ ಬನ್ನಿ, ಈ ಕ್ರೀಮ್ನ ಯಾವ ರೀತಿ ಮಾಡೋದು ಅಂತ ನಾನು ನಿಮ್ಮ ಜೊತೆ ಸ್ಟೆಪ್ ಬೈ ಸ್ಟೆಪ್ ತೋರಿಸ್ತೀನಿ. ಮತ್ತು ಇದು ನೀವು ಅಪ್ಲೈ ಮಾಡ್ತೀರಲ್ಲ, ಇಮ್ಮಿಡಿಯೇಟ್ ನಿಮಗೆ ರಿಸಲ್ಟ್ ಬಂದುಬಿಡುತ್ತೆ, ಕಾಯಬೇಕು ಅಂತ ಆ ಥರ ಏನೂ ಇಲ್ಲ. ಸೊ ಸುಮಾರು ಜನ ನಂಗೆ ಕೇಳ್ತಾಯಿದ್ರು ಕ್ರೀಮ್ಸು, ಡೇ ಕ್ರೀಮ್ ಕೇಳ್ತಿದ್ರು. ಅದಕ್ಕೆ ಇವತ್ತು ಅದ್ಭುತವಾದ ಒಂದು ಡೇ ಕ್ರೀಮ್ ತಂದಿದ್ದೀನಿ. Welcome to Hema Nagaraj Vlogs. ನಾನು ಹೇಮಾ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ ಈ ಅದ್ಭುತವಾದ ಡೇ ಕ್ರೀಮ್ ಯಾವ ರೀತಿ ಮಾಡಿದ್ದೀನಿ ಸ್ಟೆಪ್ ಬೈ ಸ್ಟೆಪ್, ಆಮೇಲೆ ನನ್ನ ರಿಸಲ್ಟನ್ನು ತೋರಿಸಿದೆ ನಿಮಗೆ ವೀಡಿಯೋಲಿ. ಬನ್ನಿ, ಆ ರಿಸಲ್ಟ್ ಯಾವ ರೀತಿ ಅಂತ ನೀವೇ ನೋಡೋರು.
ಫ್ರೆಂಡ್ಸ್, ಇವತ್ತು ಸ್ಕಿನ್ ವೈಟ್ನಿಂಗ್ಗೆ ಯಾವುದು ಸೈಡ್ ಎಫೆಕ್ಟ್ ಇಲ್ಲದೆ ವೈಟ್ನಿಂಗ್ ಮತ್ತು ನಿಮಗೆ ಗ್ಲೋಯಿಂಗ್ ಟೆಕ್ಸ್ಚರ್ ಕೊಡುತ್ತೆ. ಅದಕ್ಕೆ ನಾನು ಹಸಿ ಹಾಲಲ್ಲಿ ಹೆಸರು ಕಾಳು, 1 ಚಮಚ ಹೆಸರು ಕಾಳು, 1 ಚಮಚ ಅಕ್ಕಿ, ನೀವು ಊಟ ಮಾಡೋ ಅಕ್ಕಿ, ಒಂದು 4ರಿಂದ 5 ಬಾದಾಮಿನ ಒಂದು ಅರ್ಧ ಗಂಟೆ ನೆನೆ ಹಾಕ್ಕೊಂಡಿದ್ದೀನಿ. ಹಸು ಹಾಲು ಸಿಕ್ಕಿದ್ರೆ ಫೈನ್, ಹಸು ಹಾಲು ಸಿಕ್ಕಿಲ್ಲ ಅಂದರೆ ನೀವು ಪ್ಯಾಕೆಟ್ ಹಾಲು ತೊಗೊಳಂಗಿದ್ರೆ ದಯವಿಟ್ಟು ಕಾಯಿಸ್ಬೇಡಿ, ಹಸಿ ಹಾಲು ಹಾಕ್ಕೊಳ್ಬೇಕು. ಒಂದು ಅರ್ಧ ಗಂಟೆ ಅದು ನೆನೆ ಹಾಕಬೇಕು, ಅಥವಾ ರಾತ್ರಿ ನೆನೆ ಹಾಕಿ ಬೆಳಗ್ಗೆ ಬೇಕಾದರೂ ಮಾಡ್ಕೊಳ್ಬೋದು. ಇದನ್ನು ನಾನು ಮಿಕ್ಸಿಗೆ ಹಾಕ್ಕೊಂಡು ತರ್ತರಿಯಾಗಿ ಪೇಸ್ಟ್ ಮಾಡ್ಕೊಳ್ತಿದ್ದೀನಿ. ಫುಲ್ಲು ಸ್ಟೆಪ್ ಬೈ ಸ್ಟೆಪ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಓಕೆನಾ? ನೋಡಿ, ತರ್ತರಿಯಾಗಿ ಮಾಡ್ಕೊಂಡ್ಮೇಲೆ ದಯವಿಟ್ಟು ಫ್ರೆಂಡ್ಸ್, ಹಸಿ ಹಾಲು, ಹಸುವಿನ ಹಾಲು ಸಿಕ್ಕಿದ್ರೆ ಫೈನ್, ಎಕ್ಸಲೆಂಟ್ ರಿಸಲ್ಟು. ಇಲ್ಲ ಅಂದರೆ ಪ್ಯಾಕೆಟ್ ಹಾಲು, ಕಾಯಿಸದೇ ಇರೋ ಹಾಲು ಹಾಕಬೇಕು. ಕಾಯಿಸಿರೋ ಹಾಲಲ್ಲಿ ಏನೂ ಎಫೆಕ್ಟ್ ಇರೋಲ್ಲ. ತರ್ತರಿ ಅಂತ ಆದಮೇಲೆ ಅಪ್ಪಿ ಏನು ಮಾಡ್ಕೊಂಡಿದ್ವೋ ಅಕ್ಕಿ, ಹೆಸರು ಕಾಳು ಮತ್ತು ಬಾದಾಮಿ, ನೀವು ಬೇಕಾದ್ರೆ ಸಿಪ್ಪೆ ತಕ್ಕೊಳ್ಬೋದು. ಆ ಹಾಲು ನೆನೆ ಹಾಕ್ಕೊಂಡಿದ್ವಲ್ಲ, ಆ ಹಾಲಲ್ಲಿ ಅದನ್ನು ತರ್ತರಿ ಆದಮೇಲೆ ಹಾಕಬೇಕು. ಒಂದೇ ಸಲ ಹಾಕ್ಬಿಟ್ಟು ರುಬ್ಬಿದ್ರೆ ನಿಮಗೆ ಕನ್ಸಿಸ್ಟೆನ್ಸಿ ದೋಸೆ ಹಿಟ್ಟು ಥರ ಆಗೋಗುತ್ತೆ. ನಮಗಿಲ್ಲಿ ದೋಸೆ ಹಿಟ್ಟು ಬೇಡ, ನನಗೆ ತರ್ತರಿ ಆಗೇ ಬೇಕು. ಯಾಕೆ ಅಂತ ಹೇಳ್ತೀನಿ. ಇದಾದಮೇಲೆ ಒಂದು ಮಲ್ಬಟ್ಟೆನೋ ಒಂದು ಕರ್ಚೀಫು ತೊಗೊಂಡು ಅದನ್ನು ಸೋಲು ಹಾಕ್ಕೊಳ್ತಿದ್ದೀನಿ. ನನಗೆ ಫೈನ್ ಏನಂತೀವಿ, ತುಂಬ ಶ್ರೀಗಂಧದ ಥರ ಇರಬೇಕು ಒಂದು ಪೇಸ್ಟು. ಸೊ ಒಂದು ಕರ್ಚೀಫು ಮಲ್ಬಟ್ಟೆ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಹಿಂಡ್ಕೊಳ್ತೀನಿ. ನನಗೆ ಆ ರಸ ಬೇಕು. ನಾನು ಹೇಳ್ತಿರೋದು ಇಂಪಾರ್ಟೆಂಟ್ ಸ್ಟೆಪ್ ಏನು ಗೊತ್ತಾ ಇಲ್ಲಿ ಫ್ರೆಂಡ್ಸ್, ಒಂದು ಹಸಿ ಹಾಲು, ಹಸುವಿನ ಹಾಲು ಅದೊಂದು ಇಂಪಾರ್ಟೆಂಟು, ಮತ್ತು ಈ ಪೇಸ್ಟು, ಇವೆರಡು ಮಾತ್ರ ಸ್ಟೆಪ್ನ ಮಿಸ್ ಮಾಡಲೇಬೇಡಿ. ನಿಮ್ಗೇನಾರು ಅಲೋವೆರಾ ಜೆಲ್ ಆಗಲ್ಲ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ, but glycerin, vitamin E, rose water ಬೇಕೇ ಬೇಕು. ವಿಟಮಿನ್ ಇ ಕ್ಯಾಪ್ಸ್ಯೂಲ್ ಬೇಕೇ ಬೇಕು ಇದಕ್ಕೆ. ನಿಮಗೆ 90% ಬ್ಲೀಚಿಂಗ್ ಎಫೆಕ್ಟ್ ಕೊಡೋದು ನಮ್ಮ ಅಕ್ಕಿ ಮತ್ತು ಹೆಸರು ಕಾಳು. ನಮಗೆ ಮಾಯ್ಶ್ಚರೈಸರು ಮತ್ತು ಒಳ್ಳೆ ಟೆಕ್ಸ್ಚರ್ ಕೊಡೋದು ಬಾದಾಮಿ. ಸೊ ಇವಾಗ ಫೈನ್ ತಗೊಂಡು ಆ ಪೇಸ್ಟು, ಅದಕ್ಕೆ ನಾನಿಲ್ಲಿ ಸ್ವಲ್ಪ aloe vera gel, rose water ಹಾಕ್ಕೊಂಡು ಚೆನ್ನಾಗಿ ಬೀಟ್ ಮಾಡ್ಕೊಳ್ತಿದ್ದೀನಿ. ಒಂದು ಕನ್ಸಿಸ್ಟೆನ್ಸಿ ಬರಬೇಕು ನನಗೆ, ಅಲ್ಲಿವರೆಗೂ ಚೆನ್ನಾಗಿ ಬೀಟ್ ಮಾಡ್ಕೊಳ್ತಿದ್ದೀನಿ. ಮತ್ತೆ ಹೇಳ್ತಿದ್ದೀನಿ, ಅಕ್ಕಿ ಮತ್ತು ಹೆಸರು ಕಾಳು, ಹೆಸರು ಬೇಳೆ ಅಲ್ಲ, ಹೆಸರು ಕಾಳು ಹಸಿರು ಕಲರ್ ಇರುತ್ತೆ ಆಯಿತಾ, ಅದು ಈಕ್ವಲ್ ಕ್ವಾಂಟಿಟಿಲಿರಬೇಕು. ಮತ್ತು ಒಂದು 4ರಿಂದ 5 ಬಾದಾಮಿಗೆ ಸುಮಾರು ಒಂದು ಈ ಚಮಚದಲ್ಲಿ ಒಂದು 5 ಚಮಚದಿಂದ 6 ಚಮಚ ಹಸಿ ಹಾಲಲ್ಲಿ ನೆನೆ ಹಾಕ್ಕೊಳ್ಬೇಕು. ಒಂದು ಅರ್ಧ ಗಂಟೆ ಓವರ್ ನೈಟ್ ನೆನೆ ಹಾಕ್ಕೊಂಡ್ರು ತೊಂದರೆ ಇಲ್ಲ. ಬೆಳಗ್ಗೆ ಹೊತ್ತು ಸ್ನಾನಕ್ಕೆ ಹೋಗೋ ಮುಂಚೆ ಅಥವಾ ಸ್ನಾನ ಮಾಡ್ಕೊಂಡು ಬಂದು ನೀವೇ ನೋಡಿ ಹೆಂಗೆ ಇಮ್ಮಿಡಿಯೇಟ್ ರಿಸಲ್ಟ್ ತೋರಿಸ್ತೀನಿ ಅಂತ. ಇದಕ್ಕೆ ರೋಸ್ ವಾಟ್ರು, ಗ್ಲಿಸರೀನು, ಅಲೋವೆರಾ ಜೆಲ್ಲು. ನಿಮ್ಗೆ ಏನಾದರೂ ಸೈಡ್ ಎಫೆಕ್ಟ್ ಆಗುತ್ತೆ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ, ಬೇರೆ ಆ್ಯಡ್ ಮಾಡ್ಕೊಳ್ಳಿ. ಒಂದೇ ಒಂದು ಕ್ಯಾಪ್ಸ್ಯೂಲು ಅಂದರೆ ವಿಟಮಿನ್ ಇ ಆಯಿಲ್ದು ಒಂದು ಕ್ಯಾಪ್ಸ್ಯೂಲು ಬೇಕಿದ್ದರೆ ನಿಮ್ಮದು ಕ್ಯಾಪ್ಸ್ಯೂಲ್ ಅಂದರೆ ವಿಟಮಿನ್ ಇ ಆಯಿಲ್ ಇಲ್ಲ ಅಂದರೆ ಒಂದು ತೊಟ್ಟು ಬಾದಾಮಿ ಎಣ್ಣೆನೋ ಕೊಬ್ಬರಿ ಎಣ್ಣೆನೋ ಹಾಕ್ಕೊಳ್ಬೋದು. ಬಟ್ ಬಾದಾಮಿ ಎಣ್ಣೆ ಕೊಬ್ಬರಿ ಎಣ್ಣೆ ನಾನು ಸಜೆಸ್ಟ್ ಮಾಡಲ್ಲ. ಯಾಕೆ ಅಂತ ನೋಡಿ, ಇದನ್ನು ನಾವು ಹಾಕ್ಕೊಂಡು ಹೊರಗಡೆ ಹೋಗ್ತೀವಿ, ಮುಖ ಎಲ್ಲ ಆಯ್ಲಿ ಆಯ್ಲಿ ಆಗುತ್ತೆ. ಬಟ್ ವಿಟಮಿನ್ ಇ ಆ ಥರ ಕನ್ಸಿಸ್ಟೆನ್ಸಿ ಇರಲ್ಲ, ಅದು ಬೆರ್ತೋಗ್ಬಿಡುತ್ತೆ. ಕ್ರೀಮ್ ಸಪ್ರೇಟ್, ಎಣ್ಣೆ ಸಪ್ರೇಟ್ ಮಾಡಲ್ಲ ವಿಟಮಿನ್ ಇ. ಇದೊಂದು ಬಾಕ್ಸ್ಗೆ ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. 10ರಿಂದ 15 ದಿನ ಆರಾಮಾಗಿ ಯೂಸ್ ಮಾಡ್ಬೋದು. ಇಮ್ಮಿಡಿಯೇಟ್ ರಿಸಲ್ಟ್ ನಿಮಗೆ ಗ್ಲೋ ತೋರಿಸ್ತೀನಿ ಬನ್ನಿ. ನೋಡಿ, ಸ್ಟೋರ್ ಮಾಡಿ ಇಟ್ಕೊಂಡ್ವಾ ನೋಡಿ, ಆ ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ ಯಾವ ರೀತಿ ಇದೆ ಅಂತ. ಫಸ್ಟು ಕೈಯಲ್ಲಿ ಅಪ್ಲೈ ಮಾಡಿ ತೋರಿಸ್ತೀನಿ. ವೆರಿ ಗುಡ್ ಬ್ಲೀಚಿಂಗ್ ಏಜೆಂಟು. ಯಾವುದು ಅಕ್ಕಿ ನಾವು ಊಟ ಮಾಡೋಣ, ನಾನು ತಗೊಂಡಿರೋದು ನಾರ್ಮಲು ಅನ್ಪಾಲಿಶ್ಡು ಸೋನಾ ಮಸೂರಿ ಅಕ್ಕಿ. ನಮ್ಮ ಹಸಿ ಹಾಲು ಮಾತ್ರ ಮಸ್ಟ್ ಆ್ಯಂಡ್ should friends. ಬನ್ನಿ, ಇದನ್ನು ಮುಖಕ್ಕೆ ಅಪ್ಲೈ ಮಾಡಿ ನಿಮ್ಗೆ ಇಮ್ಮಿಡಿಯೇಟ್ ರಿಸಲ್ಟ್ ತೋರಿಸ್ತೀನಿ.
ಫ್ರೆಂಡ್ಸ್ ಬನ್ನಿ, ಡೇ ಕ್ರೀಮ್ನ ಯಾವ ರೀತಿ ಯೂಸ್ ಮಾಡೋದು ನೋಡಿ. ಸೊ ಇದನ್ನು ಅಪ್ಲೈ ಮಾಡಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. 2 ನಿಮಿಷದಲ್ಲಿ ಅದು ಹೀರ್ಕೊಂಬಿಡುತ್ತೆ, ನೀವು ಜಾಸ್ತಿ ವೆಯ್ಟ್ ಮಾಡೋದೇ ಬೇಡ. ಅದಕ್ಕೆ ತೊಗೊಂಡು ಜಸ್ಟ್ ಒಂದು 2 ಮಿನಿಟ್ಸ್ ಒಂದು ಸ್ಟ್ರೋಕ್ ಕೊಡಿ. ನೀವು ಸ್ನಾನಕ್ಕೆ ಹೋಗಕ್ಕೆ ಮುಂಚೆ ಇದನ್ನು ಅಪ್ಲೈ ಮಾಡಿಕೊಂಡು ಒಂದು ಅರ್ಧ ಗಂಟೆ ಬಿಟ್ಟು, ಅಥವಾ ನಮಗೆ ಟೈಮ್ ಇಲ್ಲ ಹೇಮ ಅಂದರೆ ಒಂದು 10 ನಿಮಿಷ ಬಿಟ್ಬಿಟ್ಟು ಆರಾಮಕ್ಕೆ ನೀವು ವಾಶ್ ಮಾಡ್ಕೊಳ್ಬೋದು. ಇದು ವಾಶ್ ಮಾಡೋ ನೆಸೆಸಿಟಿನೇ ಇಲ್ಲ. ಸೊ ನೋಡಿ, ಒಂದು 5 ಮಿನಿಟ್ಸ್ ಆದಮೇಲೆ ಹೆಂಗೆ ಹೀರ್ಕೊಳ್ಳುತ್ತೆ ಅಂತ ನೀವೇ ನೋಡಿ. ಫ್ರೆಂಡ್ಸ್, 5 ಮಿನಿಟ್ಸ್ ಆಗಿದೆ. ಒಂದೊಳ್ಳೆ ಸ್ಟ್ರೋಕ್ ಕೊಡ್ತೀನಿ, ಎಲ್ಲ ಹೀರ್ಕೊಳ್ಳುತ್ತೆ. ಶೈನಿಂಗ್ ನೋಡಿ ಯಾವ ರೀತಿ ಇದೆ ಅಂತ. ಕಣ್ಣು, ಕೈ ಕಾಲು ಎಲ್ಲದಕ್ಕೂ ಹಾಕ್ಕೊಳ್ಬೋದು, ಕೈಗೆ, ಮೊಣಕೈಗೆ. ಸೊ ನೋಡಿ, ಆ ಗ್ಲೋ ನೋಡಿ ಯಾವ ರೀತಿ ಇದೆ ಅಂತ. ಸೊ ಇದನ್ನು ಡೇ ಕ್ರೀಮಾಗಿ ನೀವು ಯೂಸ್ ಮಾಡ್ಬೋದು, ಯಾವುದೇ ರೀತಿಯಾದ ಸೈಡ್ ಎಫೆಕ್ಟ್ ಇಲ್ಲ. ನಮಗೆ ಅಲೋವೆರಾ ಜೆಲ್ ಆಗಲ್ಲ ಅಂದರೆ ಸ್ಕಿಪ್ ಮಾಡಿಬಿಟ್ಟು ಮಿಕ್ಕ ರೀತಿಯ ಇಂಗ್ರೀಡಿಯೆಂಟ್ಸ್ನ ಹಾಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ಲಾ. ನೋಡಿ ಗ್ಲೋ ಯಾವ ರೀತಿ ಇದೆ ಅಂತ. 2 ಮಿನಿಟ್ಸಲ್ಲಿ ವೈಪ್ ಅದೇ ಎಳ್ಕೊಂಬಿಡುತ್ತೆ. ಮಾಯ್ಶ್ಚರೈಸರಾಗಿ ಯೂಸ್ ಮಾಡ್ತೀವಲ್ಲ, ವಾಶ್ ಮಾಡೋದೇ ಬೇಡ. ಸೊ ಇವತ್ತಿನ ವೀಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಹೇಳ್ತಾ ಹೋಗ್ಬಲ್ಲ. Thank you for watching. Step by step ನೀವು ಮನೇಲಿ ಮಾಡ್ಕೊಳ್ಳಿ ಇದೇ ಥರ. ಏನಾದ್ರು ಕ್ಯೂರೀಸ್ ಇದ್ದರೆ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ.
ಇವತ್ತು ಈ ಡೇ ಕ್ರೀಮು ಎಷ್ಟು ಸಿಂಪಲ್ ಆಗಿದೆ ಅಷ್ಟೇ ಎಫೆಕ್ಟಿವು, ಅಷ್ಟೇ ಒಳ್ಳೆ ರಿಸಲ್ಟ್ ಕೊಡುತ್ತೆ, 1000% ರಿಸಲ್ಟ್ ಕೊಡುತ್ತೆ, ನೋ ಸೈಡ್ ಎಫೆಕ್ಟ್ಸ್, ಓಕೆನಾ? ಸೊ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ಗೆ ಆಲ್ ಅಂತ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡಿ. ಯಾಕಂದರೆ ತುಂಬ ಜನ ಸ್ಕಿನ್ ಪ್ರಾಬ್ಲಮಿಂದ ಒದ್ದಾಡ್ತಿದ್ದಾರೆ, ಅವ್ರಿಗೆಲ್ಲ ಯೂಸ್ ಆಗಲಿ. ಕೆಮಿಕಲ್ ಫ್ರೀ ಆಗಿರೋ ನಮ್ಮ ಪ್ರಾಡಕ್ಟ್ಸ್ನ ದಯವಿಟ್ಟು ಯೂಸ್ ಮಾಡಿ. ನಾನು ಮನೇಲಿ ಯಾವ ಥರ ಹೋಮ್ ಮೇಡ್ ಪ್ರಾಡಕ್ಟ್ ಮಾಡ್ತೀನೋ ಅದನ್ನು ಯೂಸ್ ಮಾಡಿ ಅಂತ ಹೇಳ್ತಾ, ಸಂಜೆ ಒಂದು ಅದ್ಭುತವಾದ ವೀಡಿಯೋ ಬರ್ತಿದೆ. ಲಿಪ್ ಬಾಮ್ ಬಗ್ಗೆ ತುಂಬ ಜನ ನನಗೆ ಕಾಮೆಂಟ್ಸ್ ಹಾಕ್ತಿದ್ದಾರೆ ಲಿಪ್ ಕೇರ್ ಬಗ್ಗೆ. ಸೊ ಸಂಜೆ ವೀಡಿಯೋ ಡೆಫಿನೆಟಾಗಿ ಮಿಸ್ ಮಾಡಬೇಡಿ ಅಂತ ಹೇಳ್ತಾ ಹೋಗ್ಬರಲ್ಲ.